ರಾಶಿಕಾ ಹಾಗೂ ರಕ್ಷಿತಾ ಯಾರಿಗೆ ಅವರ ಮನೆಯವರ ಪತ್ರ ಸಿಗಬೇಕು ಎಂದು ಸದಸ್ಯರೆಲ್ಲ ಒಮ್ಮತದಿಂದ ನಿರ್ಧರಿಸು.
ರಾಶಿಕಾ.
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 ರಾಶಿಕಾಕ್ಕಿಂತ ರಕ್ಷಿತಾಗೆ ಆ ಲೆಟರ್ ಮೋರ್ ಡಿಸರ್ವ್ ಅನ್ಸುತ್ತೆ.
ಈ ಮನೇಲಿ ಮನಸ್ಥಿತಿಗಳು ಮನಸ್ಸುಗಳು ಹಾಳಾಗೋದಕ್ಕೆ ಮೂಲ ಕಾರಣನೇ ರಕ್ಷಿತ್.
ಒಮ್ಮತ ಬರ್ಲಿಲ್ಲ ಅಂದ್ರೆ ಇಬ್ರಿಗೂ ಸಿಗಲ್ಲ.
ಅಲ್ಲ, ಏನ್ ಮಾಡೋಣ ಅದಕ್ಕೆ? ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ ಮೇಲೆ ಇಲ್ಲ.
ವೀಕ್ಷಕರಿಗೆ ಮನೋರಂಜನೆ ನೀಡಬೇಕಾದಂತಹ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಇದೀಗ ಬಿಗ್ ಬಾಸ್ ಮನೆಯನ್ನ ತಮ್ಮ ದ್ವೇಷ ಸಾಧನೆಗಾಗಿ ಬಳಸ್ಕೊಳ್ತಾ ಇರೋದು ನಿಜಕ್ಕೂ ಬೇಸರದ ಬೆಳವಣಿಗೆ. ಕಳೆದ ವಾರವೇ ಕಿಚ್ಚ ಸುದೀಪ್ ಅವರು ನೀವು ಅರ್ಚಾಡಿದ್ರೆ, ಕಿರ್ಚಾಡಿದ್ರೆ, ಈ ರೀತಿ ಜಗಳ ಆಡಿದ್ರೆ ಒಂದಷ್ಟು ಜನ ಬಿಗ್ ಬಾಸ್ ಶೋವನ್ನ ನೋಡೋದನ್ನೇ ನಿಲ್ಲಿಸಬಹುದು ಅನ್ನೋ ಎಚ್ಚರಿಕೆಯನ್ನ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಕೊಟ್ಟಿದ್ರು. ಆ ಮೂಲಕ ಈ ಬಾರಿಯ ಸೀಸನ್ ಎಷ್ಟು ಕೆಟ್ಟದಾಗಿದೆ ಅಂತ ಕಿಚ್ಚ ಸುದೀಪ್ ಅವರೇ ಹೇಳಿದರು. ಈ ಹಿಂದೆ ನಡೆದು ಹೋದಂತಹ 11 ಸೀಸನ್ಗಳ ಪೈಕಿ ಅತ್ಯಂತ ದ್ವೇಷ ಸಾಧನೆಯ ಸೀಸನ್ ಅಂದರೆ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಅಶ್ವಿನಿ ಹಾಗೂ ಅವರ ಗ್ಯಾಂಗ್ ಆಟವನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ತಮ್ಮ ದ್ವೇಷ ಸಾಧನೆಗಾಗಿ ಅಶ್ವಿನಿ ಅವರು ಒಂದಷ್ಟು ಸ್ಪರ್ಧೆಗಳನ್ನು ಬಳಸ್ಕೊಳ್ತಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಬಿಗ್ ಬಾಸ್ ಮನೆಯಲ್ಲಿ ತಮಗೆ ಯಾರು ಆಗಲ್ವೋ ಅವರನ್ನ ಟಾರ್ಗೆಟ್ ಮಾಡುವಂತಹ ಅಶ್ವಿನಿ ಗ್ಯಾಂಗ್ ಇದೀಗ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡುವ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅದರಲ್ಲಿ ತಕ್ಕ ಮಟ್ಟಿಗೆ ಯಶಸ್ವಿಯಾದಂತೆ ಕಾಣಿಸ್ತಾ ಇದೆ. ನಿನ್ನೆಯ ಲೆಟರ್ ಟಾಸ್ಕ್ನಲ್ಲಿ ರಕ್ಷಿತಾ ಅವರಿಗೆ ಲೆಟರ್ ಸಿಗದಂತೆ ಮಾಡುವಲ್ಲಿ ಕೊನೆಗೂ ಈ ಒಂದು ಬಕೆಟ್ ಗ್ಯಾಂಗ್ ಯಶಸ್ವಿಯಾಗಿದೆ. ಇಲ್ಲಿ ಇಷ್ಟು ದಿನ ತನ್ನ ತಂಗಿ ತಂಗಿ ಅಂತ ಕರಿತಾ ಇದ್ದಂತಹ ರಕ್ಷಿತಾ ಅವರ ಬೆನ್ನಿಗೆ ಧ್ರುವಂತ್ ಅವರು ಚೂರಿ ಹಾಕಿದ್ದಾರೆ. ರಕ್ಷಿತಾ ಏನು ಅನ್ಯಾಯ ಮಾಡಿದ್ದಾರೆ ಅಂತ ಇದೀಗ ಧ್ರುವಂತ್ ಅವರನ್ನ ವೀಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ. ಧ್ರುವಂತ್ ಅವರೇ, ನೀವಾದರೆ ರಕ್ಷಿತಾ ಬಗ್ಗೆ ಅಶ್ವಿನಿ ಬಳಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರಿ, ಒಂದಷ್ಟು ಸುಳ್ಳು ಆರೋಪಗಳನ್ನು ಮಾಡಿ ಆಕೆಯ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವ ಹಾಗೆ ಮಾಡಿದ್ರಿ. ಆದರೆ ರಕ್ಷಿತಾ ಅವರು ನಿಮಗೇನು ಮಾಡಿದ್ರು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ತಪ್ಪುಗಳನ್ನು ನೀವೇ ಮಾಡಿ ಕೊನೆಗೆ ಅದನ್ನು ರಕ್ಷಿತಾ ತಲೆಗೆ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಇಷ್ಟು ದಿನ ನಿಮಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದಿದ್ದು ನೀವು ರಕ್ಷಿತಾ ಅವರನ್ನು ತಂಗಿ ಅನ್ನೋ ಪ್ರೀತಿಯಿಂದ ನೋಡ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ. ಆದರೆ ಇನ್ಮೇಲೆ ಖಂಡಿತವಾಗ್ಲೂ ನಾವು ನಿಮಗೆ ಸಪೋರ್ಟ್ ಮಾಡಲ್ಲ. ನಿಮ್ಮ ಫೇಕ್ ಮುಖವಾಡವನ್ನು ನೀವೇ ತೋರಿಸಿದ್ದೀರಿ, ನಿಮ್ಮ ಹಳ್ಳವನ್ನು ನೀವೇ ತೋಡ್ಕೊಂಡಿದ್ದೀರಿ ಅಂತ ಕಮೆಂಟ್ಗಳ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಟಾಸ್ಕ್ ಏನಿತ್ತು ನಿನ್ನೆ ಲೆಟರ್ ಟಾಸ್ಕ್, ಅದರಲ್ಲಿ ಧ್ರುವಂತ್ ಅವರು ಮಾನವೀಯತೆಯನ್ನೇ ಮರೆತು ವರ್ತಿಸಿದ್ದಾರೆ. ರಾಶಿಕಾ ಅವರಿಗೆ ಈ ಹಿಂದೆ ಕಾಲೇಜು ಟಾಸ್ಕ್ನಲ್ಲಿ ತಮ್ಮ ಮನೆಯವರ ಜೊತೆ ಮಾತನಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ರಾಶಿಕಾ ಅವರ ಸಹೋದರ ಅವ್ರ ಜೊತೆ ಮಾತನಾಡಿದ್ರು. ಆದರೆ ರಕ್ಷಿತಾ ಅವರಿಗೆ ಇದುವರೆಗೂ ಅವರ ಮನೆಯವರ ಜೊತೆ ಮಾತನಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ರಕ್ಷಿತಾ ಅವರಿಗೆ ಲೆಟರ್ ಸಿಗಲಿ ಅಂತ ಒಂದಷ್ಟು ಜನ ಆಗ್ರಹಿಸಿದ್ರು ಕೂಡ ಧ್ರುವಂತ್ ಅವರು ರಕ್ಷಿತಾ ಬೇಡ, ರಾಶಿಕಾ ರಾಶಿಕಾ ಅಂತ ಹೇಳ್ತಾರೆ. ಹಾಗಾದರೆ ಧ್ರುವಂತ್ ಅವರೇ, ಎಷ್ಟು ದಿನ ನೀವು ಚೆನ್ನಾಗಿದ್ದಂತಹ ಆ ದಿನಗಳು ಮರೆತು ಹೋಯ್ತಾ? ರಕ್ಷಿತಾ ಜೊತೆ ಕಳೆದು ಹೋದಂಥ ಆ ಒಂದು ಅಮೂಲ್ಯವಾದ ಕ್ಷಣಗಳೇ ಮರೆತು ಹೋಯ್ತಾ? ಏಕಾಏಕಿ ನೀವು ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡ್ತೀರಿ, ಅವರ ಮೇಲೆ ಅಷ್ಟು ದ್ವೇಷ ಸಾಧನೆಗೆ ಪ್ರಯತ್ನಿಸ್ತೀರಿ ಅಂದರೆ ಹಾಗಾದರೆ ನೀವು ಇಷ್ಟು ದಿನ ಇದ್ದಿದ್ದು ಸುಳ್ಳ? ಹಾಗಾದರೆ ಇಷ್ಟು ದಿನ ನೀವೆಲ್ಲವೂ ಮಾಡಿದ್ದು ಡ್ರಾಮಾನ ಅಂತ ಜನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನೀವು ನಿನ್ನೆ ತೋರಿದಂಥ ವರ್ತನೆಯನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕೆಟ್ಟದಾಗಿ ರಕ್ಷಿತಾ ಅವರ ವಿಚಾರದಲ್ಲಿ ನಡ್ಕೊಂಡ್ರಿ. ಒಬ್ಬ ನಟನಾಗಿ ನೀವು ಈ ರೀತಿ ನಡ್ಕೊಂಡಿದ್ದು ಖಂಡಿತವಾಗ್ಲೂ ತಪ್ಪು. ನಿಮಗೆ ಗೊತ್ತಿದೆ ಅಶ್ವಿನಿ ಅವರು ದ್ವೇಷ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂತ. ಹೀಗಿದ್ರೂ ಕೂಡ ನೀವು ಅವರ ಟೀಮ್ನಲ್ಲಿ ಸೇರಿಕೊಂಡು ರಕ್ಷಿತಾ ವಿರುದ್ಧ ಇಂಥದೊಂದು ಸಂಚು ಮಾಡಿದ್ದು ನಿಜಕ್ಕೂ ತಪ್ಪು. ಅದರಲ್ಲೂ ಕೂಡ ನೀವಿಬ್ಬರೂ ಕೂಡ ಕರಾವಳಿ ಭಾಗದವರು, ಒಬ್ಬರಿಗೆ ಒಬ್ಬರು ಬೆಂಬಲವಾಗಿ ನಿಲ್ಲಬೇಕು. ನೀವಿಬ್ಬರೂ ಕೂಡ ಬೆಳಿಬೇಕು, ನಿಮಗೆ ಒಳ್ಳೆಯ ಹೆಸರು ಬರಬೇಕು ಈ ಶೋದ ಮೂಲಕ ಅಂತ ನಾವೆಲ್ಲರೂ ಕೂಡ ಬಯಸ್ತಾ ಇದ್ವಿ. ಆದರೆ ನೀವು ಮಾಡಿದ ಕೆಲಸಕ್ಕೆ ಖಂಡಿತವಾಗ್ಲೂ ನಮಗೆಲ್ಲರಿಗೂ ಕೂಡ ಒಂಥರ ಬೇಸರ ಆಗಿದೆ ಅಂತ ಕರಾವಳಿಯ ಮಂದಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಧ್ರುವಂತ್ ಅವರ ನಡವಳಿಕೆಯ ಬಗ್ಗೆ ಸಾಕಷ್ಟು ಕಮೆಂಟ್ಗಳ ಮೂಲಕ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಇಷ್ಟು ದಿನ ನೋಡಿದಂಥ ಧ್ರುವಂತೇ ಬೇರೆ, ಈಗ ಇರುವುದು ರಿಯಲ್ ಆದಂಥ ಧ್ರುವಂತ್. ರಿಯಲ್ ಆಗಿರುವಂಥ ಧ್ರುವಂತ್ ಈವಾಗ ನಮಗೆ ಅರ್ಥ ಆಗ್ತಾ ಇದ್ದಾರೆ. ಇಷ್ಟು ದಿನ ಫೇಕ್ ಮುಖವಾಡವನ್ನು ಹಾಕ್ಕೊಂಡಿದ್ರು. ಅದರಲ್ಲೂ ಕೂಡ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಹೋದ ಬಳಿಕ ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಅವತ್ತೆಲ್ಲ ಮಲ್ಲಮ್ಮ ಅವರ ಹೆಸರನ್ನ ಬಳಸ್ಕೊಂಡು ಧ್ರುವಂತ್ ಅವರು ಆಟ ಆಡ್ತಿದ್ದಾರೆ ಅನ್ನೋ ಆರೋಪ ಏನಿತ್ತು ಅದೆಲ್ಲವೂ ಕೂಡ ಇದೀಗ ಸತ್ಯ ಅಂತ ಆಗ್ತಾ ಇದೆ. ಮಲ್ಲಮ್ಮ ಹೋಗ್ತಾ ಇದ್ದಂತೆ ಹೇಗಾದರೂ ಮಾಡಿ ನಾನು ಹೈಲೈಟ್ ಆಗಬೇಕು ಅನ್ನೋ ಕಾರಣಕ್ಕೆ ಇದೀಗ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸುಖ ಸುಮ್ಮನೆ ಅವರ ವಿರುದ್ಧ ದ್ವೇಷ ಸಾಧನೆ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಇದು ಅವರಿಗೆ ಒಳ್ಳೆಯ ಬೆಳವಣಿಗೆ ಅಲ್ಲ. ಇಷ್ಟು ದಿನ ರಕ್ಷಿತಾ ಹೆಸರಲ್ಲಿ ನಾವು ಧ್ರುವಂತ್ ಅವರಿಗೆ ಓಟನ್ನು ಹಾಕ್ತಾ ಇದ್ವಿ, ಆದರೆ ಇನ್ಮೇಲೆ ಖಂಡಿತವಾಗ್ಲೂ ಆ ಕೆಲಸವನ್ನ ಮಾಡೋದಿಲ್ಲ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಟೋಟಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಿಚಾರ ಧ್ರುವಂತ್ ಅರ್ಥ ಮಾಡ್ಕೊಳ್ಬೇಕು. ಅಶ್ವಿನಿ ಅವರ ತಂಡದ ದ್ವೇಷ ಸಾಧನೆಗೆ ಧ್ರುವಂತ್ ಅವರು ದಾಳವಾಗ್ತಿದ್ದಾರೆ. ಧ್ರುವಂತ್ ಅವರನ್ನ ದಾಳವಾಗಿ ಉಪಯೋಗಿಸ್ಕೊಂಡು ರಕ್ಷಿತಾ ಮೇಲೆ ಅಶ್ವಿನಿ ಸೇಡನ್ನ ತೀರಿಸ್ಕೊಳ್ತಾ ಇದ್ದಾರೆ. ಸೈಲೆಂಟ್ ಆಗಿಯೇ ಪ್ಲ್ಯಾನ್ ಮಾಡಿ ಒಂದಷ್ಟು ಯೋಜನೆಗಳನ್ನು ಹಾಕ್ಕೊಂಡು ಈ ರೀತಿ ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಇದನ್ನ ಧ್ರುವಂತ್ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದೇ ಅವರಿಗೆ ತಿರುಗೇಟನ್ನು ಕೊಡುವಂತಹ ಸಂದರ್ಭ ಆಗಿ ಒದಗಿ ಬರುತ್ತೆ ಅಂತ ಜನ ಹೇಳ್ತಾ ಇದ್ದಾರೆ. ಇನ್ನಾದರೂ ಕೂಡ ಧ್ರುವಂತ್ ಈ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ನಾನು ಯಾಕೆ ರಕ್ಷಿತನನ್ನು ಟಾರ್ಗೆಟ್ ಮಾಡಬೇಕು, ಆಕೆ ನನಗೇನು ಮಾಡಿದ್ಲು ಅನ್ನೋದನ್ನು ಪ್ರಶ್ನಿಸಿಕೊಳ್ಬೇಕಾಗಿದೆ. ಇಷ್ಟುದ್ದ ಭಾಷಣ ಮಾಡುವ ಎಲ್ಲರ ತಲೆಯನ್ನು ತಿಂತಾನೇ ಇರುವ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ಈ ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ದೇ ಇರೋದು ವಿಪರ್ಯಾಸ. ಒಟ್ಟಿನಲ್ಲಿ ಅವರ ಗುಂಡಿಯನ್ನೇ ಅವರೇ ತೋಡ್ಕೊಂಡಿದ್ದಾರೆ ಅನ್ನೋದಂತೂ ಸ್ಪಷ್ಟ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.